ಅಯ್ಯ ಕೋಲು ಮಂಡೆ ಜಂಗುಮರೋ ಅರಣ್ಯಕ್ಕೆ ದಯ ಮಾಡವರೋ. ಅರಣ್ಯ ನೀಡವ್ವ ಕೋಲುಗಲ್ಲ ಮ್ಯಾಲೆ. ಹರನಿಗೆ ಶರಣೆಂದೇ, ಅಯ್ಯ ಗುರುವಿಗೆ ಶರಣೆಂದೇ, ಹರ ಹರ ಶಿವ ಶಿವ ಶಂಕರ ನಮ್ಮ ಮಾದೇವಗೆ ಶರಣೆಂದೇ. ಕೋಲು ಮಂಡೆ ಜಂಗುಮ ದೇವರು ಅರಣ್ಯಕ್ಕೆ ದಯ ಮಾಡವರ.
ಇಲ್ಲಿ ಕುಂತಿರೋ ನಿಂತಿರೋ ಹಿರಿಯರು ಕಿರಿಯರು ಮಕ್ಕಳು ಮರಿಗಳಿಗೆಲ್ಲ ಶರಣರಪ್ಪ ಶರಣು. ಕುಂತವ್ರು ಕುಂತಂಗ, ನಿಂತವ್ರು ನಿಂತಂಗ, ಕಾಲ್ ಕೀಳ್ದಂಗ, ಅಣ್ಣಿ ಎತ್ತದಂಗ ನೋಡ್ಬೇಕು ನೋಡ್ರಿ ನಮ್ಮ ಆಟನ. ಇದ್ದೀವ್ ನೋಡ್ರಿ ನಾವು ಹಾಡೋರು, ಕುಣಿಯೋರು, ಕುಣಿಸೋರು, ನಗಿಸೋರು. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತನ ಕತಿ ಹೇಳಕ್ ಬಂದಿದ್ದೀವಿ ಸ್ವಾಮಿ ನಾವು. ಹಿಂಗಂತ ಆಡೋರು ಮತ್ ನೋಡೋರ್ ನಡುವೆ ಒಂದ್ ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿ ನಮ್ಮ ಆಟನ. ಆ, ಆ, ಆ.
ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರ ಬಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರ ಬಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ಬಗೆವ ಬಯಲು ತೆರೆ ಸರಿವ ಮುಗಿಲು ಜಳ ಹರಿಸಿ ಬಂದ. ಧಗಧಗಿಸಿ ಉರಿವ ಶಿಖೆ ಎತ್ತಿ ಬಡಿವ ಮುನಿ ಗಂಡ ತೆರವ ಬಲ ಮನಕ್ಕೆ ತಂದ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಗೀತ.
ಬಿಚ್ಚು ಈತ, ಮಾನವೀಯತೆಯ ಮಹಾಮಾರ್ಗದಾತ. ಜ್ಞಾನದ ಕುರುಡಿಗೆ ಕಣ್ಣು ಬರಿಸಿದವ, ಮತಧರ್ಮಗಳ ಮಾಯ ಕೆಡಿಸಿದವ, ಜಾತಿ ಜೀತಗಳ ಕುಣಿಗೆ ಬಿಚ್ಚಿದವ, ಮಣ್ಣ ಮೈಲಿಗೆಯ ತೊಳೆದ ಸಂತನಿವ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಗೀತ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಗೀತ. ಕೋಟಿ ಕಣ್ಗಳಲ್ಲಿ ಬೆಳಗೋ ಸೂರ್ಯ ಈತ, ಭೂಮಿ ಹಂಬಲಿಸಿ ಪಡೆದ ಕೂಸು ಈತ. ತರತಮದ ಕೊನೆ ಚರಣ, ಜನತಂತ್ರದ ನವಗಾನ, ಶತಮಾನದ ಸಂಕ್ರಮಣ, ಮನುಕುಲದ ಹೊಸ ಪಯಣ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಗೀತ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಗೀತ.
Hey, who's this?
Nice fashion ಯಾರ್.
ಹಲೋ ಬ್ರದರ್, ಇದು ಫ್ಯಾಷನ್ ಅಲ್ಲ, ನಮ್ಮ ಕತೆ ಹೇಳೋ ಪ್ಯಾಷನ್.
ಪ್ಯಾಷನ್? ಕತೆ ಹೇಳೋದಾ? ಯಾರ್ ಕತೆ?
ಈ ಲೇಟಾಗಿ ಬರೋರು ಹಿಂಗೆ ಲೇಟಾಗಿ ಬಂದು ಕೊಟ್ಟಿದ ಇಂಟ್ರಡಕ್ಷನ್ ಎಲ್ಲ ಅರ್ಥ ಕಳ್ಕೊಳ್ಳೋಂಗ್ ಮಾಡ್ತಾರೆ. ಲೈ ಹುಡುಗ್ರ, ನಾವು ಆಗ್ಲೇ ಹೇಳಿದ್ವಲ್ಲೋ ಭಾರತ ಭಾಗ್ಯ ವಿಧಾತನ ಕತೆ ಹೇಳ್ತೀವಿ ಅಂತ.
Hey, what yeah? What does it mean? Bhargav.